ಈ ಮರದ ಅರಮನೆಯನ್ನ 1803ರಲ್ಲಿ ನಿರ್ಮಿಸಲಾಗುತ್ತೆ. 1897 ಫೆಬ್ರವರಿ 28ರ ಭಾನುವಾರ ವಿವಾಹ ಮಾಡ್ತಿದ್ದ ಸಂಭ್ರಮದ ದಿನ. ಅಚಾನಕ್ಕಾಗಿ ಬಿದ್ದ ಬೆಂಕಿಯಿಂದ ಮರದ ಅರಮನೆ ಧಗ ಧಗನೆ ಉರಿಯಲಾರಂಭಿಸಿತು. ವಾದ್ಯವೇ ಒಂದು ಅಗ್ನಿಶಾಮಕ ವಾಹನವಿತ್ತು, ಅದು ಕೂಡ ಬೆಂಗಳೂರಿನಲ್ಲಿತ್ತು. 8 ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. ಆ ಒಲೆಯಿಂದ ಬೆಂಕಿಯ ಸೌದೆಯನ್ನ ಬಚ್ಚಲು ಮನೆಗೆ ತೆಗೆದುಕೊಂಡು ಹೋಗ್ತಿರ್ತಾರೆ. ಈ ವಿಷಯವನ್ನ ಮೈಸೂರು ಗೆಜೆಟೆಡ್ ಪತ್ರಿಕೆ ಬಿಗ್ ಫೈರ್ ಎಂದು 100 ಪುಟದ ವರದಿಯನ್ನ ಪ್ರಕಟಿಸುತ್ತೆ. ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಗರಿ ಮೈಸೂರು. ಕಲೆ, ವಾಸ್ತುಶಿಲ್ಪ, ನಾಡಹಬ್ಬ ಮತ್ತು ಚಾಮುಂಡೇಶ್ವರಿ ಅಮ್ಮನವರ ಜೊತೆಗೆ ಇಡೀ ಪ್ರಪಂಚದಾದ್ಯಂತ ಇದು ಪ್ರಸಿದ್ಧವಾಗಿರುವುದು ಆ ಅಂಬಾವಿಲಾಸ ಅರಮನೆಯಿಂದ. ಈ ಸುಂದರ ಅರಮನೆಯ ವಿನ್ಯಾಸ, ಅದರ ಅಂದ ಚಂದ, ದೀಪಾಲಂಕಾರವನ್ನು ನೋಡ್ತಿದ್ರೆ ಎಂಥ ವ್ಯಕ್ತಿಯಾದರೂ ಮೈಮರೆಯೋದು ಸಹಜವೇ ಬಿಡಿ. ನಮ್ಗಳ ಮನಸೆಳೆಯುವ ಅಂಬಾವಿಲಾಸ ಅರಮನೆಯನ್ನ ನಿರ್ಮಿಸಿದ್ದೇ ಒಂದು ರೋಚಕ ಕತೆ. ಆಗ ಮೈಸೂರು ಅರಮನೆ ಇನ್ನೂ ಈ ಸ್ಥಳದಲ್ಲಿ ನಿರ್ಮಾಣವಾಗಿರಲಿಲ್ಲ. ಅದು ಒಡೆಯರ್ ಸಂತತಿಯ ಆರಂಭಿಕ ಕಾಲಮಾನ. 14ನೇ ಶತಮಾನದಲ್ಲಿ ಈಗಿನ ಮೈಸೂರು ಅರಮನೆ ಇರುವ ಜಾಗದಲ್ಲೇ ಒಂದು ಮಣ್ಣಿನ ಅರಮನೆ ಇತ್ತು. 1638ರಲ್ಲಿ ಸಿಡಿಲು ಬಡಿದು ಈ ಅರಮನೆ ಹಾಳಾಯಿತು. ಕೆಲ ದಿನಗಳ ಕೆಲಸ ನಂತರ ಅರಮನೆಯನ್ನ ಸರಿಪಡಿಸಿದರೂ ಕೂಡ ಕಾಲ ತರುವಾಯ ಈ ಅರಮನೆ ನಾಶವಾಗಿ ಬಿಡುತ್ತೆ. ಆನಂತರ ಇಟ್ಟಿಗೆ ಹಾಗೂ ಅತಿ ಹೆಚ್ಚು ಮರವನ್ನು ಬಳಸಿ ಈ ಮರದ ಅರಮನೆಯನ್ನ 1803ರಲ್ಲಿ ನಿರ್ಮಿಸಲಾಗುತ್ತೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಮರಣ ನಂತರ 10ನೇ ಚಾಮರಾಜೇಂದ್ರ ಒಡೆಯರವರಿಗೆ ಪಟ್ಟ ಕಟ್ಟಲಾಗುತ್ತೆ. ಈ ಪಟ್ಟಾಭಿಷಕ್ತ ರಾಜನಿಗೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸರವರ ಜೊತೆ ವಿವಾಹವನ್ನು ಕೂಡ ಮಾಡಲಾಗುತ್ತೆ. ಈ ದಂಪತಿಗಳಿಗೆ 5 ಜನ ಮಕ್ಕಳಾಗ್ತಾರೆ. 1894ರಲ್ಲಿ ಕಲ್ಕತ್ತಾ ಪ್ರವಾಸದಲ್ಲಿದ್ದ 10ನೇ ಚಾಮರಾಜೇಂದ್ರ ಒಡೆಯರ್ರವರು ಅಕಾಲಿಕವಾಗಿ ಸಾವನ್ನಪ್ತಾರೆ. ಅನಂತರ 10 ವರ್ಷದ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರಿಗೆ ಪಟ್ಟ ಕಟ್ತಾರೆ. ರಾಜಪ್ರತಿನಿಧಿಯಾಗಿ ವಾಣಿವಿಲಾಸ ಅಮ್ಮನವರು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆ ದಿನ 1897 ಫೆಬ್ರವರಿ 28ರ ಭಾನುವಾರ ನಾಲ್ವಡಿ ಕೃಷ್ಣರಾಜ ಒಡೆಯರ ಮೊದಲ ಸಹೋದರಿ ಜಯಲಕ್ಷ್ಮಣ್ಣಿಯವರವರನ್ನ ಸೋದರ ಮಾವ ಎಂ ಕಾಂತರಾಜು ಅರಸರವರಿಗೆ ಕೊಟ್ಟು ವಿವಾಹ ಮಾಡ್ತಿದ್ದ ಸಂಭ್ರಮದ ದಿನ. ಮದುವೆಯ ಆಚರಣೆ ಪ್ರಾರಂಭವಾಗಿ ಆಗಾಗಲೇ 4 ದಿನ ಕಳೆದು ಹೋಗಿತ್ತು. 5ನೇ ದಿನದ ಗುರಟಣೆ ಒಯ್ಯಾಲೆ ಕಾರ್ಯಕ್ರಮ ಪ್ರಾರಂಭವಾಗಬೇಕಾಗಿತ್ತು. ಆಗ ಅಚಾನಕ್ಕಾಗಿ ಬಿದ್ದ ಬೆಂಕಿಯಿಂದ ಮರದ ಅರಮನೆ ಧಗ ಧಗನೆ ಉರಿಯಲಾರಂಭಿಸಿತು. ವಾದ್ಯಗೋಷ್ಠಿಯ ಕೊಠಡಿ, ಸಂಗೀತದ ಕೋಣೆ, ಸರಸ್ವತಿ ಭಂಡಾರದ ಕೋಣೆ, ಇಲ್ಲೆಲ್ಲ ಬೆಂಕಿ ಆವರಿಸ್ಕೊಂಡ್ಬಿಡ್ತು. ಮದುವೆಗೆ ಆಗಮಿಸಿದ್ದ ಎಲ್ಲ ಸಂಬಂಧಿಕರನ್ನ ಯಾವುದೇ ತೊಂದರೆ ಆಗದಂತೆ ಬ್ರಹ್ಮಪುರಿ ದ್ವಾರದಿಂದ ಜಗನ್ಮೋಹನ ಅರಮನೆಗೆ ಸುರಕ್ಷಿತವಾಗಿ ತಂದು ಬಿಡಲಾಯಿತು. ಬೆಂಕಿ ಬೆಂಕಿ ಎಲ್ಲೆಂದರಲ್ಲಿ, ಎಲ್ಲಿ ನೋಡಿದರಲ್ಲಿ ಬೆಂಕಿ. ಬಹಳ ಬೇಗನೆ ಅರಮನೆಯನ್ನ ಅದು ಸುಟ್ಟಾಕ್ತಿತ್ತು. ಆಗಿನ ಸಮಯದಲ್ಲಿ ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಒಂದೇ ಒಂದು ಅಗ್ನಿಶಾಮಕ ವಾಹನವಿತ್ತು, ಅದು ಕೂಡ ಬೆಂಗಳೂರಿನಲ್ಲಿತ್ತು. ಈಗಿನ ದಸರಾ ವಸ್ತು ಪ್ರದರ್ಶನ ನಡೆಯುತ್ತಲ್ಲ, ಅದೇ ಸ್ಥಳದಲ್ಲಿ ದೊಡ್ಡ ಕೆರೆ ಎಂಬಂತಹ ಒಂದು ಕೆರೆ ಇತ್ತು. ಆ ಕೆರೆಯಲ್ಲಿದ್ದ ಅಲ್ಪ ಸ್ವಲ್ಪ ನೀರನ್ನ ಮತ್ತು ಬದಿಯನ್ನ ಎರಚುತ್ತಾ ಹೊರಗಿನ ಜನರು ಮತ್ತು ಸೈನಿಕರು ಬೆಂಕಿಯನ್ನ ಆರಿಸಲಿಕ್ಕೆ ಪ್ರಯತ್ನಿಸ್ತಿದ್ರು. ಇನ್ಕೆಲ ಸೈನಿಕರು ವಜ್ರ, ವೈಡೂರ್ಯ, ಮುತ್ತು, ರತ್ನ, ಅಂಬಾರಿ ಹಾಗೂ ಧರ್ಮರಾಯ ಕುಳಿತಿದ್ದ ಪೌರಾಣಿಕ ಹಿನ್ನೆಲೆಯುಳ್ಳ ಸಿಂಹಾಸನವನ್ನು ರಕ್ಷಿಸಿ ಅರಮನೆಯ ಹೊರಗೆ ತಂದಿಟ್ರು. ಮುತ್ತು, ರತ್ನ, ಚಿನ್ನದ ವಸ್ತುಗಳು ಬೀದಿಯಲ್ಲಿ ಬಿದ್ದಿದ್ರು. ಒಂದು ಚಿನ್ನದ ಸೂಜಿನೂ ಕೂಡ ಅಲ್ಲಿ ಹಾಳಾಗ್ಲಿಲ್ವಂತೆ, ಯಾರು ಕದಿಲಿಲ್ವಂತೆ. ಈ ಬೆಂಕಿ ಅಪಘಾತದಲ್ಲಿ 4 ಜನ ಸೈನಿಕರು ಹಾಗೂ ಆರಿಸಲು ಬಂದ ಹೊರಗಿನ 4 ಜನರು ಸೇರಿ ಒಟ್ಟು 8 ಮಂದಿ ಪ್ರಾಣವನ್ನ ಕಳ್ಕೊಳ್ತಾರೆ. 15 ದಿನದೊಳಗೆ ವಾಣಿವಿಲಾಸ ಅಮ್ಮನವರು ಸತ್ತವರ ಮನೆಯವರಿಗೆ ಪರಿಹಾರವನ್ನು ನೀಡಿ ಅವರುಗಳ ಕುಟುಂಬದವರಿಗೆ ಸಂಸ್ಥಾನದಲ್ಲಿ ಉದ್ಯೋಗಾವಕಾಶವನ್ನು ನೀಡ್ತಾರೆ. ಅದಿರಲಿ, ಈ ಅಗ್ನಿ ದುರಂತಕ್ಕೆ ಕಾರಣವೇನು? ಎಲ್ಲರಿಗೂ ಗೊಂದಲ. ಇದನ್ನ ತಿಳಿಲಿಕ್ಕೆ ಆಗಿನ ದಿವಾನರಾಗಿದ್ದ ಶೇಷಾದ್ರಿ ಅಯ್ಯರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚಿಸಲಾಗುತ್ತೆ. ಈ ಸಮಿತಿ 15 ದಿನದೊಳಗೆ ತನ್ನ ವರದಿಯನ್ನ ನೀಡುತ್ತೆ. ಈ ವರದಿಯ ಪ್ರಕಾರ ಅರಮನೆಯಲ್ಲಿರುವ ಸೇವಕಿಯರನ್ನ ಅವ್ಯಯಿಯರು ಅಂತ ಕರಿತೀವಿ. ಈ ಅವ್ಯಯಿಯರು ಅಡುಗೆ ಮನೆಯಲ್ಲಿ ಹಾಲು ಕಾಯಿಸಿದ ಮೇಲೆ ಆ ಒಲೆಯಿಂದ ಬೆಂಕಿಯ ಸೌದೆಯನ್ನ ಬಚ್ಚಲು ಮನೆಗೆ ತೆಗೆದುಕೊಂಡು ಹೋಗ್ತಿರ್ತಾರೆ. ಆಗ ಜೋರಾಗಿ ಗಾಳಿ ಬೀಸುತ್ತೆ. ಆಗ ಬೆಂಕಿಯ ಕಿಡಿ ದೊಡ್ಡದಾಗಿ ಹಾಕಿದ್ದ ಚಪ್ಪರದ ಮೇಲೆ ಬಿದ್ದ ಪರಿಣಾಮ ಈ ಬೆಂಕಿಯ ದುರ್ಘಟನೆ ಸಂಭವಿಸಿತೆಂದು, ಇದಕ್ಕೆ ಆ ಸೇವಕಿಯರ ಅಜಾಗರೂಕತೆಯ ಕಾರಣ ಎಂದು ವರದಿಯಲ್ಲಿ ನೀಡಲಾಗುತ್ತೆ. ಇನ್ನು ಈ ವಿಷಯವನ್ನ ಮೈಸೂರು ಗೆಜೆಟೆಡ್ ಪತ್ರಿಕೆ ಬಿಗ್ ಫೈರ್ ಎಂದು 100 ಪುಟದ ವರದಿಯನ್ನ ಪ್ರಕಟಿಸುತ್ತೆ. ಈ ವರದಿ ಬಂದ ಬಳಿಕ 12 ವರ್ಷದ ಬಾಲಕ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ಮಹಾರಾಣಿ ವಾಣಿವಿಲಾಸ ಅಮ್ಮನವರು ಸೇರ್ಕೊಂಡು ಸುಟ್ಟು ಹೋದ ಅರಮನೆಯ ಸ್ಥಳದಲ್ಲೇ ಅದಕ್ಕಿಂತ ಸುಂದರವಾದ ಅರಮನೆಯನ್ನು ಕಟ್ಟಲಿಕ್ಕೆ ತೀರ್ಮಾನ ಮಾಡ್ತಾರೆ. ಈ ಅರಮನೆ ವಿಶೇಷವಾಗಿರಬೇಕು, ಬಹಳ ಸುಂದರವಾಗಿರಬೇಕು. ಆದರೆ ಯಾವ ಥರ, ಹೇಗೆ, ಪ್ಲ್ಯಾನ್ ಯಾರ ಕೈನಲ್ಲಿ ಹಾಕ್ಸೋದು ಯೋಚಿಸ್ತಾರೆ. ಆಗ ಇವರಿಗೆ ಒಳದದ್ದೇ ಸರ್ ಹೆನ್ರಿ ಇರ್ವಿನ್. ಹೌದು, ಸಿಮ್ಲಾದಲ್ಲಿದ್ದ ಸುಂದರ ವೈಸ್ರಾಯ್ ಭವನವನ್ನ ವಿನ್ಯಾಸಗೊಳಿಸಿದ್ದ British engineer sir Henry Irwin ರವರನ್ನ ಮೈಸೂರಿಗೆ ಕರೆಸ್ತಾರೆ. ಹೊಸ ಅರಮನೆಗೆ ವಿನ್ಯಾಸವನ್ನ ಮಾಡಿಸ್ತಾರೆ. ಇವರಿಗೆ 12,000 ರೂಪಾಯಿ ಹಣವನ್ನ ಸಂಭಾವನೆಯಾಗಿ ನೀಡಲಾಗುತ್ತೆ. ನೂತನ ಅರಮನೆ ನಿರ್ಮಾಣಕ್ಕೆ ಮುಖ್ಯ ಇಂಜಿನಿಯರ್ BP ರಾಘವಲು ನಾಯ್ಡು ಆಯ್ಕೆ ಆಗ್ತಾರೆ. ವಾಣಿವಿಲಾಸ ಮಹಾರಾಣಿಯವರು, ನಾಲ್ವಡಿ ಕೃಷ್ಣರಾಜ ಒಡೆಯರು, BP ರಾಘವಲು ನಾಯ್ಡು ಮೂವರು ಸೇರಿ ಚರ್ಚಿಸ್ತಾರೆ. ನಮ್ಮ ರಾಜ್ಯದ ಹಾಗೂ ದೇಶದ ಎಲ್ಲ ಶ್ರೇಷ್ಠ ಕಲಾವಿದರು ಅರಮನೆಯ ನಿರ್ಮಾಣದ ಕಾರ್ಯದಲ್ಲಿ ಕೆಲಸ ಮಾಡಬೇಕು ನಿರ್ಧರಿಸ್ತಾರೆ. ಅಮರಶಿಲ್ಪಿ ಜಕಣಾಚಾರಿಯ ವಂಶಸ್ಥರನ್ನ ಹಾಗೂ ಆಗ್ರಾದ ತಾಜ್ ಮಹಲ್ ನಿರ್ಮಿಸಿದ ಸಂತಾನದಳದವರನ್ನ ಕರೆಸಲಾಗುತ್ತೆ.
ಚಾಮುಂಡಿ ಬೆಟ್ಟದಲ್ಲಿದ್ದ ಕೆಂಪು ಗ್ರಾನೈಟ್ ಕಲ್ಲುಗಳನ್ನು ತೆಗೆಸಿ ಅರಮನೆಗೆ ಉದ್ದನೆಯ ಕಂಬಗಳನ್ನು ನಿಲ್ಲಿಸಲಾಗುತ್ತೆ. ಸಾವಿರಾರು ಕೆಲಸಗಾರರು ಇಲ್ಲಿ ಕೆಲಸ ಮಾಡ್ತಿದ್ರು. ಒಟ್ಟಾರೆಯಾಗಿ ಇದೊಂದು ಅದ್ಭುತ ಕಲಾಶಾಲೆಯಾಗಿ ರೂಪುಗೊಳ್ತಿತ್ತು. ಕರ್ನಲ್ ಬ್ರಿಕ್ಸ್ ಎಂಬಾತ ಎಲೆಕ್ಟ್ರಿಕ್ ಇಂಜಿನಿಯರ್ ಆಗಿ ನೇಮಕಗೊಳ್ತಾನೆ. ಅರಮನೆಗೆ ಸರಿಸುಮಾರು 1 ಲಕ್ಷಕ್ಕೂ ಹೆಚ್ಚಿನ ತಿರುಪು ಇರುವ ಬಲ್ಬ್ಗಳನ್ನು ಅಳವಡಿಸ್ತಾನೆ. ಇದರ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಇದನ್ನ ಕದ್ದರೂ ಕೂಡ ತಮ್ಮಗಳ ಮನೆಯಲ್ಲಿ ಇದನ್ನ ಬಳಸಲಿಕ್ಕೆ ಆಗ್ತಿರ್ಲಿಲ್ಲ. ಅಂತಹ ವಿಶೇಷ ತಿರುಪು ಇರತಕ್ಕಂತಹ ಬಲ್ಬ್ಗಳನ್ನ ಕರ್ನಲ್ ಬ್ರಿಗ್ಸ್ ನಮ್ಮ ಮೈಸೂರು ಅರಮನೆಗೆ ಅಳವಡಿಸಿರ್ತಕ್ಕಂತಹದ್ದು. ಮೈಸೂರು ಮಹಾರಾಜರು ಅರಮನೆಯಲ್ಲಿದ್ರೆ ಅರಮನೆಯ ಮೇಲೆ ಹಾಕಿದ್ದ ಬಲ್ಬ್ ಹಸಿರು ಬಣ್ಣದಿಂದ ಪ್ರಕಾಶಿಸ್ತಿತ್ತಂತೆ. ರಾಜ ಇಲ್ದಿದ್ದಾಗ ಕೆಂಪು ಬಣ್ಣದ ಬಲ್ಬ್ ಹತ್ತಿ ಉರಿತಿತ್ತಂತೆ. ಈ ವ್ಯವಸ್ಥೆಯ ರೂವಾರಿ ಕರ್ನಲ್ ಬ್ರಿಗ್ಸ್. 1897ರಿಂದ 1912ರವರೆಗೆ ನಿರ್ಮಾಣವಾದ ಈ ಅರಮನೆಗೆ ಕೆಲಸ ಮಾಡಿದ ಎಲ್ಲ ಕಲಾವಿದರನ್ನ ಹಾಗೂ ಕೆಲಸಗಾರರನ್ನ ಗೌರವಿಸಲಾಗುತ್ತೆ. ಅದೇನೇ ಇರಲಿ, ಪ್ರಪಂಚದಲ್ಲಿರೋ ಎಲ್ಲರನ್ನ ಸೆಳೆಯುವ ನಮ್ಮ ಅಂಬಾವಿಲಾಸ ಅರಮನೆಯ ಹಿಂದೆ ಇಷ್ಟೊಂದು ವೈಭವೋಪೇರಿತ ಇತಿಹಾಸದ ರೋಚಕತೆ ಇದೆ. ಇದೇ ರೀತಿಯ ಇನ್ನಷ್ಟು ಮಾಹಿತಿಗಾಗಿ ಸಿಗೋಣ ಮತ್ತೆ. ನಮಸ್ಕಾರ.